ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಕಳೆದ ಸಂಚಿಕೆಯಲ್ಲಿ ನಾವು ಪ್ರಣವದ ವಿಸ್ತಾರವಾಗಿ ಅಕಾರ, ಉಕಾರ, ಮಕಾರ ಮತ್ತು ನಾದ ಬಿಂದು ಅನ್ನೋ ವಿಷಯವನ್ನು ಚಿಂತನೆ ಮಂಥನ ಮಾಡಿದ್ವಿ. ನಮ್ಮ ಪ್ರಿಯ ವೀಕ್ಷಕರೊಬ್ಬರು ಇದನ್ನು ಸೃಷ್ಟಿ ಸ್ಥಿತಿ ಲಯ ಅಕಾರ ಉಕಾರ ಮಕಾರ ಅಂತ ತಾವು ತಿಳಿಸಿದ್ರಿ. ಇದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಅದರ ಚಿಂತನೆಯನ್ನು ಮಾಡಿ ಅಂತ ಅವರು ಕೇಳಿದ್ದಾರೆ. ಹಾಗಾಗಿ ಈ ಸಂಚಿಕೆಯಲ್ಲಿ ಪ್ರಣವದ ವಿಸ್ತಾರ ಅಕಾರ ಉಕಾರ ಮಕಾರ ಯಾವ ರೀತಿಯಾಗಿ ಸೃಷ್ಟಿ ಸ್ಥಿತಿ ಲಯ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಮುಂದುವರೆದ ಭಾಗವಾಗಿ ಸೃಷ್ಟಿ ಸ್ಥಿತಿ ಲಯಗಳ ಬಗ್ಗೆ ಈ ವಿಸ್ತಾ ಈ ವಿಚಾರವನ್ನು ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು ಅನ್ನೋದರ ಅವರ ಒಂದು ಉದ್ದೇಶ ಆಗಿದೆ. ಅಂದರೆ ಈಗ ನಾವು ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಉದಾಹರಣೆ ಮೂಲಕ ನೋಡಬೇಕಾಗಿದೆ. ಅಂದರೆ ನಾವು ಯಾವ ವಿಷಯವನ್ನು ವಿಸ್ತಾರವಾಗಿ ಚಿಂತನೆ ಮಾಡಬೇಕೋ ನಮಗೆ ಗೊತ್ತಿರುವ ವಿಷಯದಿಂದ ಗೊತ್ತಿಲ್ಲದ ವಿಷಯವನ್ನು ತಿಳ್ಕೊಳ್ಬೇಕಾಗಿದೆ. ಅಂದರೆ ನೋನ್ ಟು ಅನ್ನೋನ್. ಹಾಗಾಗಿ ನಾವು ಇವಾಗ ಏನು ಮಾಡೋಣ ಅಂದರೆ, ದಿನನಿತ್ಯ ನಾವು ನೋಡ್ತಾ ಇರೋಂತಹ ಒಂದು ಪ್ರ ಸೃಷ್ಟಿಯಲ್ಲಿ ನಡೆಯುವಂತಹ ಉದಾಹರಣೆನ ನಾವು ನೋಡಿಕೊಂಡ್ರೆ ನಮಗೆ ಸೃಷ್ಟಿ ಸ್ಥಿತಿ ಲಯದ ವ್ಯಾಪಾರ ಯಾವ ರೀತಿಯಾಗಿದೆ ಅನ್ನೋದು ನಮ್ಮ ಮತಿಗೂ ಬರುತ್ತೆ. ಈಗ ದಿನ ಬೆಳಗಾಗೆದ್ದು ಪೂರ್ವದಲ್ಲಿ ಸೂರ್ಯ ಉದಯಿಸ್ತಾನೆ, ಅದನ್ನು ನಾವು ಸೃಷ್ಟಿ ಅಂತ ತಗೋಬೋದು. ಮತ್ತು ಆ ಸೃಷ್ಟಿಯ ಕ್ರಿಯೆ ಹೆಂಗಾಗತ್ತಪ್ಪ ಅಂದರೆ ನಿಧಾನವಾಗಿ ಪ್ರಖರಗೊಂಡು ಇಡೀ ದಿನ ಅದು ಬಹಳ ಪ್ರಕಾಶಮಾನವಾಗಿ ತುಂಬ ಹೊತ್ತು ಹನ್ನೆರಡು ಹನ್ನೆರಡೂವರೆ ಗಂಟೆಗಳ ತನಕ, ಅಂದರೆ ಹನ್ನೆರಡು ಗಂಟೆ ಹನ್ನೆರಡೂವರೆ ಗಂಟೆಗಳಷ್ಟು ಅದರ ಪ್ರಖರತೆ ಮತ್ತು ಅದರ ಶಾಖ ತಾಪ ಮತ್ತು ಅದರ ಕಿರಣಗಳು ಮತ್ತು ಈ ಒಂದು ಎಲ್ಲ ಜೀವಿಗಳಿಗೂ ಎಲ್ಲ ವನ್ಯ ಮೃಗಗಳಿಗೂ ಮತ್ತು ವೃಕ್ಷಗಳಿಗೂ ಆ ನಮ್ಮಂಥ ಮನುಷ್ಯರಿಗೂ ಎಲ್ಲರಿಗೂ ಅನ್ನ ಆಹಾರಾದಿಗಳನ್ನು ಕೊಡೋದಕ್ಕೆ ಆ ಸೂರ್ಯ ಇಡೀ ದಿನ ಪ್ರಖರವಾಗಿರ್ತಾರೆ. ಅಂದರೆ ಶಾಖ ಶಕ್ತಿ ಹರಿತಾ ಇರುತ್ತೆ. ಇದನ್ನು ಸ್ಥಿತಿ ಅಂತ ತಗೋಬೋದು. ಮತ್ತು ಸಾಯಂಕಾಲ ಆಗ್ತಿದ್ದಂಗೆ ಅದು ಸೂರ್ಯ ಪಶ್ಚಿಮದಲ್ಲಿ ಅಸ್ತಮವಾಗುತ್ತೆ. ಅಂದರೆ ಅದು ನಮ್ಮ ಕಣ್ಣಿನಿಂದ ಕಾಣದಂತೆ ಅದರ ಪ್ರಖರತೆ ಕಡಿಮೆಯಾಗಿ ಸೂರ್ಯ ನಮ್ಮ ಕಣ್ಣಿಗೆ ಗೋಚರಿಸಲ್ಲ. ಇದನ್ನು ಲಯ ಅಂತ ತಿಳ್ಕೊಬೋದು. ಅಂದರೆ ಸೂರ್ಯೋದಯ ಸೃಷ್ಟಿ, ಸೂರ್ಯನ ಪ್ರಖರತೆ ಮತ್ತು ಆಹಾರ ಸ್ಥಿತಿಗಳೆಲ್ಲ ಜೀವಿಗಳೆಲ್ಲ ರಕ್ಷಣೆಗಿರ್ತಕ್ಕಂಥದ್ದು ಸ್ಥಿತಿ, ಮತ್ತು ಲಯವಾಗೋದನ್ನು ಅಂದರೆ ಪಶ್ಚಿಮದಲ್ಲಿ ಮುಳುಗೋದನ್ನು ಲಯ ಅಂತ ತಿಳ್ಕೊಬೋದು. ಅಂದರೆ ಪ್ರತಿನಿತ್ಯ ನಾವೇನು ನೋಡ್ತಾ ಇದ್ದೀವಿ ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ಒಂದು ಉದಾಹರಣೆ ಇದಾದರೆ, ಅದೇ ರೀತಿ ಇನ್ನೊಂದನ್ನು ನಾವು ತಗೊಳ್ಳೋದಾದರೆ, ಈಗ ಈ ಭೂಮಂಡಲದಲ್ಲಿ ಈ ಈ ಭೂಮಿ ಮೇಲೆ ಎಲ್ಲ ರೀತಿಯಾದಂತಹ ಒಂದು ಅನಿಲ ಇದೆ, ಅಂದರೆ ಗಾಳಿ ಇದೆ. ಆ ಗಾಳಿನಲ್ಲಿ ನಾವೇನು ಮಾಡ್ತಾಯಿದ್ದೀವಿ? ಉಸಿರು ತಗೋತಾ ಇದ್ದೀವಿ. ಅಂದರೆ ಗಾಳಿಯಲ್ಲಿರೋದು ಸೃಷ್ಟಿ, ನಮ್ಮ ಉಸಿರು ಮೂಗಿನ ಹೊಳ್ಳೆಗಳಲ್ಲಿ ಒಳಗೆ ತಗೊಂಡು ನಮ್ಮ ಏನು ಜೀವರಕ್ಷಣೆಗೆ ಬೇಕು ಮತ್ತು ನಮಗೆ ಒಳಗಡೆ ಏನು ಶ್ವಾಸಕೋಶಗಳಿಗೆ ಹೋಗಬೇಕು ಮತ್ತು ನಮ್ಮ ಒಂದು ಜೀವನ ಕ್ರಿಯೆ ನಡೆಯೋದಕ್ಕೆ, ಜೀವ ಮತ್ತು ಜೀವನ ಕ್ರಿಯೆ ನಡೆಯೋದಕ್ಕೋಸ್ಕರ ನಾವು ಗಾಳಿಯನ್ನು ಒಳಗೆ ತಗೋತೀವಿ. ಅದು ಸ್ಥಿತಿ ಅಂತ ತಗೋಬೋದು. ಮತ್ತು ಗಾಳಿಯನ್ನು ಹೊರಗಡೆ ಬಿಡ್ತೀವಿ, ಅಲ್ಲೇ ಇಟ್ಕೊ ಹಿಡಿದು ಇಟ್ಕೊಳ್ಳೋಕ್ಕಾಗಲ್ಲ, ಅದು ಹೊರಗಡೆ ಬರ್ತಾ ಇದೆ. ಇದು ನಿರಂತರ ಪ್ರತಿ ಎಲ್ಲರ ಜೀವನದಲ್ಲೂ, ಎಲ್ಲ ವೃಕ್ಷಗಳಲ್ಲೂ, ಎಲ್ಲ ಪ್ರಾಣಿಗಳಲ್ಲೂ, ಎಲ್ಲ ಪಕ್ಷಿಗಳಲ್ಲೂ, ಮಾನವರಲ್ಲೂ ಇದು ನಡೀತಾ ಇರೋಂಥ ಕ್ರಿಯೆ. ಇದು ಗಾಳಿ ಹೊರಗಡೆ ಇರೋದು ಸೃಷ್ಟಿ, ಒಳಗಡೆ ತಗೊಳ್ತಾ ಇರೋದು ಸ್ಥಿತಿ ಮತ್ತು ಹೊರಗಡೆ ಬಿಡ್ತಾ ಇರೋದು ಲಯ. ಇದು ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಸೃಷ್ಟಿ ಸ್ಥಿತಿ ಲಯದ ವ್ಯಾಪಾರ ಅರ್ಥ ಆಗುತ್ತೆ. ಇದನ್ನು ಇನ್ನೂ ಒಂದು ರೀತಿಯಲ್ಲಿ ಒಂದು ಉದಾಹರಣೆ ನೋಡೋದಾದರೆ, ಇಡೀ ಬ್ರಹ್ಮಾಂಡದಲ್ಲಿ ಭೂಮಿಯ ಒಂದು ಒಂದು ಸುತ್ತುತ್ತಾ ಇದೆ. ಎಲ್ಲಿ? ಸೂರ್ಯಮಂಡಲದಲ್ಲಿ, ಸೌರ್ಯ ವ್ಯೂಹದಲ್ಲಿ ಭೂಮಿ ಸುತ್ತುತ್ತಾ ಇದೆ. ಅಂದರೆ ಸೂರ್ಯ ಒಂದು ಹಿಡಿದಿಟ್ಕೊಂಡಿರೋ ಕೇಂದ್ರವಾಗಿರೋದ್ರಿಂದ ಅವನು ಸೃಷ್ಟಿಕರ್ತ ಮತ್ತು ಭೂಮಿ ತಿರುಗ್ತಾ ಇದೆ, ಅದು ಸ್ಥಿತಿ ಮತ್ತು ಒಂದಲ್ಲ ಒಂದು ದಿವಸಕ್ಕೆ ಪ್ರಳಯ ಆಗುತ್ತೆ. ಇದು ಬಂದು ಲಯ. ಅಂದರೆ ಋತುಗಳು ಭೂಮಿಯಿಂದ ಸುತ್ತುತ್ತಾ ಇರೋದ್ರಿಂದ ಋತುಗಳು ಪರಿವರ್ತನೆ ಆಗ್ತಾ ಇರುತ್ತೆ, ಸೂರ್ಯನೂ ಸುತ್ತುತ್ತಾ ಇರ್ತಾನೆ, ಭೂಮಿನೂ ಸುತ್ತುತ್ತಾ ಇರ್ತಾನೆ. ಹಾಗಾಗಿ ಇದು ಸೃಷ್ಟಿ ಸ್ಥಿತಿ ಲಯ ವ್ಯಾಪಾರಗಳಾಗುತ್ತೆ. ಈಗ ನಾವು ಮೂರು ಉದಾಹರಣೆ ಗಮನಿಸಿದ್ವಿ. ಒಂದು ಸೂರ್ಯೋದಯ ಸೂರ್ಯಾಸ್ತಮ, ಇನ್ನೊಂದು ಉಸಿರಾಡುವಿಕೆ. ಇವೆರಡು ಯಾವುದಕ್ಕೆ ಬರುತ್ತಪ್ಪ ಅಂದರೆ ಪಿಂಡಾಂಡ, ಅಂದರೆ ನಮ್ಮ ದೇಹದಲ್ಲಿ ನಮಗೆ ಆಗ್ತಾ ಇರತಕ್ಕಂಥ ಅನುಭವ ಅದು. ಅದೇ ನಾವು ಇನ್ನೊಂದು ಸೌರವ್ಯೂಹದ ಉದಾಹರಣೆ ಏನು ತಗೊಂಡ್ವಿ, ಇದನ್ನು ಬ್ರಹ್ಮಾಂಡದ ಉದಾಹರಣೆ ಅಂತ ತಗೋಬೋದು. ಇದು ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೋದು ಅಂದರೆ, ಭಾರತೀಯ ಮಹರ್ಷಿಗಳು ಇಡೀ ಜೀವನ ಕ್ರಮನ ಯಾವ ರೀತಿಯಾಗಿ ನೋಡಿದಾರಪ್ಪ ಅಂದರೆ, ಇದು ನಾವೆಲ್ಲ ಭರ ಭಗವಂತನಿಂದ ಬಂದಿದ್ದೀವಿ, ಇಲ್ಲಿ ನಾವು ಜೀವಿಸ್ತಾ ಇದ್ದೀವಿ, ಮತ್ತೆ ಭಗವಂತನಲ್ಲೇ ಸೇರಬೇಕು ಅನ್ನೋ ಒಂದು ವಿಷಯನ ಅವರು ಆಮೂಲಾಗ್ರವಾಗಿ ಜೀವನ ಕ್ರಮವನ್ನು ನೋಡಿದ್ದಾರೆ. ಅಂದರೆ ಭಗವಂತನ ಸೃಷ್ಟಿಯಿಂದ ಬಂದಿದ್ದೀವಿ, ಇಲ್ಲಿ ಸ್ಥಿತಿಯಾಗಿದ್ದೀವಿ ಮತ್ತು ಲಯವು ಭಗವಂತನಲ್ಲೇ ಆಗಬೇಕು ಅನ್ನೋದು ನಮ್ಮ ಮಹರ್ಷಿಗಳ ಒಂದು ನೋಟ ಆಗಿದೆ. ಇದನ್ನು ನಾವು ಪಡಿಬೇಕು, ಈ ಒಂದು ವಿಷಯನೂ ನಮಗೆ ಅರ್ಥ ಆಗಬೇಕು ಮತ್ತು ನಾವು ಇದನ್ನು ಅನುಭವಿಸಬೇಕು ಅಂದರೆ ಯಾವ ರೀತಿಯಾಗಿ ನೋಡಬೇಕಪ್ಪ ಅಂದರೆ, ಭಾರತೀಯ ಮಹರ್ಷಿಗಳ ನೋಟ ಹೆಂಗಿದೆಯಪ್ಪ ಅಂದರೆ, ಸ್ಥೂಲ ದೃಷ್ಟಿ, ಸೂಕ್ಷ್ಮ ದೃಷ್ಟಿ ಮತ್ತು ಪರಾದೃಷ್ಟಿ ಎಂಬುದಾಗಿ ಮೂರು ರೀತಿಯಾದ ದೃಷ್ಟಿಕೋನಗಳಿದೆ. ನಾವು ಕೂಡ ಪರಾದೃಷ್ಟಿಯಿಂದ ನೋಡಿದಾಗ ನಾವೆಲ್ಲರೂ ಭಗವಂತನ ಹತ್ರ ಇದ್ವಿ, ಭಗವಂತನ ಮೂಲದಿಂದ ಇಲ್ಲಿಗೆ ಬಂದಿದ್ದೀವಿ, ಭಗವಂತನ್ನೇ ಸೇರಬೇಕು ಎಂಬ ವಿಷಯ ಅರ್ಥ ಆಗುತ್ತೆ. ಅಂದರೆ ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲವೂ ಪ್ರಣವ ಮೂಲ. ಎಷ್ಟು ಅದ್ಭುತವಾಗಿದೆಯಲ್ವಾ ವೀಕ್ಷಕರೇ? ನಮ್ಮ ಭಾರತೀಯ ಮಹರ್ಷಿಗಳ ನೋಟ, ಅಂತರದೃಷ್ಟಿ ನಿಜವಾಗಲೂ ಅವಿಸ್ಮರಣೀಯ. ಇದನ್ನು ಅನುಭವಿಸೇ ಇದರ ಒಂದು ಮಹಾಫಲವನ್ನು ನಾವು ಕಾಣಬೇಕಾಗಿದೆ. ಎಲ್ಲರಿಗೂ ಮುಂದಿನ ಸಂಚಿಕೆಯವರೆಗೂ ನಮಸ್ಕಾರ.